ಅದನ್ನು ಕೇಳಿ ಅಂತ ಹೇಳಿ ಕೊಡಿ ಅಂತ. ಇಲ್ಲಿವರೆಗೆ ಅದನ್ನೇ ಒಂದು ಕೇಂದ್ರ ಸರ್ಕಾರ ಮಾಡದೇ ಇರೋದು. ಇವತ್ತು ಇಲ್ಲಿ ಹೋಗಿ ನಾನು ಕಾವೇರಿ ಇಶ್ಯೂನ ಸಾಲ್ವ್ ಮಾಡ್ತೀನಿ, ನಾನು ಲೋಕಸಭಾ ಸದಸ್ಯ. ದೇವೇಗೌಡರಿಗಿಂತ ಇವರು ದೊಡ್ಡವರಾಗಕ್ಕೆ ಸಾಧ್ಯನಾ? ದೇವೇಗೌಡರಿಗಿಂತ ಈ ದೇಶದಲ್ಲಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯನಾ? ದೇವೇಗೌಡರು ಪ್ರಧಾನಿ ಇದ್ದಾಗಲೇ ಮಾಡಲಿಕ್ಕೆ ಆಗದೇ ಇರತಕ್ಕಂಥ ಕಾವೇರಿ ಸಮಸ್ಯೆನ ದೇವೇಗೌಡರು ಅವತ್ತಿಂದ ಇವತ್ತರೆಗೂ ನಿರಂತರವಾಗಿ ಲೋಕಸಭೆಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ರಾಜ್ಯಸಭಾ ಇರ್ಬೋದು, ಲೋಕಸಭೆಯಲ್ಲಿ ಅವರೇ ಈ ಇಶ್ಯೂನ ಪ್ರಾಬ್ಲಮ್ ಸಾಲ್ವ್ ಮಾಡದೇ ಇರೋದು ಎಷ್ಟರ ಮಟ್ಟಿಗೆ ಇವರು ನಗೆಪಾಟ್ಲಿಗೆ ಇದನ್ನು ಹೇಳ್ತಾ ಇದ್ದಾರೆ, ನನಗೆ ಅರ್ಥ ಆಗಲ್ಲ. ಅದಾದ ನಂತರ ಹೇಳಿದ್ದಾರೆ, ಈ ಜಿಲ್ಲೆ ಮೊನ್ನೆ ಈಗ ಅಭ್ಯರ್ಥಿ ಆಗೋದಕ್ಕಿಂತ ಮುಂಚಿತವಾಗಿ ಹೌದು ಈ ಜಿಲ್ಲೆ ಅಭಿವೃದ್ಧಿ ಆಗಲಿಲ್ಲ ನನ್ನ ಕೈಲಿ ಅಂತ. ಮುಖ್ಯಮಂತ್ರಿ ಇದ್ದಾಗಲೇ ಅಭಿವೃದ್ಧಿ ಮಾಡದೇ ಇರೋದು, ಈಗ ಲೋಕಸಭಾ ಸದಸ್ಯರಾಗಿ ಏನು ಮಾಡಲಿಕ್ಕಾಗುತ್ತೆ? ನಾವು 8 ಜನದಲ್ಲಿ 7 ಜನ ಶಾಸಕರಿದ್ದೀವಿ ಲೋಕಸಭಾ ಕ್ಷೇತ್ರದಲ್ಲಿ, 2 MLC ಇದ್ದೀವಿ. ಜೂನ್ಗೆ ಒಬ್ಬರು MLC ಆಗ್ತಕ್ಕಂಥ ಅವಕಾಶ ಇದೆ, ಒಬ್ಬರು ಲೋಕಸಭಾ ಸದಸ್ಯ ಆದರೆ ನಾವೆಲ್ಲರೂ ಸೇರಿ ನಮ್ಮದೇ ಸರ್ಕಾರ ಇಟ್ಕೊಂಡು ಸಿದ್ದರಾಮಯ್ಯನವರು, DK Shivakumar ಜೊತೆ ಕೂತು ನಾವು ಕೆಲಸ ಮಾಡ್ಬೋದಾ? ಇವರು ಒಬ್ಬರು ಲೋಕಸಭಾ ಸದಸ್ಯರಾಗಿ ಏನು ಮಾಡಲಿಕ್ಕಾಗುತ್ತೆ ಅನ್ನೋದು ಅವರಿಗೆ ಜನಕ್ಕೆ ಸುಳ್ಳು ಹೇಳೋದಕ್ಕೂ ಒಂದು ಇತಿಮಿತಿ ಇರಬೇಕು. ಹೇಮಾವತಿ ಕಾಲುವೆನ ಆಧುನೀಕರಣನ 3,000ದಿಂದ 4,500ಕ್ಕೆ ಎಕ್ಸ್ಟೆಂಡ್ ಮಾಡಿದವರು ಸಿದ್ದರಾಮಯ್ಯನವ್ರ ಕಾಲ 13ರಿಂದ 18. ಈ ಕಳೆದ 50 ವರ್ಷ ಮಾಡೋಕ್ಕೆ ಆಗಿರಲಿಲ್ಲ, ಅವ್ರು ಮಾಡಲೇ ಇಲ್ಲ. ಯಾರು ಜನ ಬೇಡಿಕೆ, ಮಂಡ್ಯದವರು, ತುಮಕೂರವರು ಎಷ್ಟು ಬೇಡಿಕೆ ಇಟ್ಟರೂ ಮಾಡಲಿಲ್ಲ. ಅದನ್ನು ಮಾಡಿದಂಥವರು ಸಿದ್ದರಾಮಯ್ಯನವರು. ಸೊ ಅಲ್ಲಿಂದ HLBC 224ಕ್ಕೆ ಸಂಪೂರ್ಣವಾಗಿ ನಾಲಾ ಆಧುನೀಕರಣ ಮಾಡಿದವರು ಸಿದ್ದರಾಮಯ್ಯನವರು. ಇವತ್ತು ಕಾವೇರಿ, ಇವತ್ತು ಬೃಂದಾವನವನ್ನು ವಿಶ್ವ ದರ್ಜೆಗೆ ಏರಿಸ್ತಕ್ಕಂಥದ್ದನ್ನ ಬಜೆಟಲ್ಲಿ ಘೋಷಣೆ ಮಾಡೋರು. ಫ್ಯಾಕ್ಟ್ರಿಯನ್ನು ಬಜೆಟಲ್ಲಿ ಘೋಷಣೆ ಮಾಡಿದ್ದೀವಿ. ವಿಶ್ವವಿದ್ಯಾನಿಲಯ ಕೃಷಿ ಯೂನಿವರ್ಸಿಟಿಯನ್ನು ಸೊ ನಾವು ಬಜೆಟಲ್ಲಿ ಘೋಷಣೆ ಮಾಡಿ ಪ್ರಾರಂಭ ಮಾಡಲಿಕ್ಕೆ ಆಲ್ರೆಡಿ ಕಮಿಟಿ ಮಾಡಿದ್ದೀವಿ. ಮತ್ತು ನಾಲಾ ಆಧುನೀಕರಣವನ್ನು ಹೇಮಾವತಿ ಇರ್ಬೋದು, ಕೆಲವು ಪಾಂಡವಪುರ, KR ಪೇಟೆ, ನಾಗಮಂಗಲ, ಬಸರಾಳ್ ಭಾಗದಲ್ಲಿ ಮಂಡ್ಯದಲ್ಲಿ ಹೇಮಾವತಿ ಬರುತ್ತೆ. ಇನ್ನು ಉಳಿದಂಥ 3-4 ತಾಲೂಕು VCH cut ಬರುತ್ತೆ. ಇವೆರಡರಲ್ಲೂ ಸಹ ಸೊ ಏನೇ ಆದ್ರೂ ಸೊ ನಾಲಾ ಆಧುನೀಕರಣ ಮಾಡಿ ನೀರನ್ನು ಟೈಲೆಂಡಿಗೆ ಕೊಳಿಸ್ಬೇಕು ಅಂತ ತೀರ್ಮಾನ ಮಾಡಿ. ಸೊ ಅದಲ್ಲದೆ ಎಲ್ಲ ತಾಲೂಕಿಗೂ ನಾವು 8 ತಿಂಗಳು ಆಗಿರೋದು, ಆದ್ರೂ ಸಹ 200-200 ಕೋಟಿ ಅಭಿವೃದ್ಧಿಗೆ ಎಲ್ಲ ಕ್ಷೇತ್ರಕ್ಕೂ ಸಹ ಹಣ ಬಿಡುಗಡೆ ಮಾಡಿದ್ದಾರೆ. 8 ಕ್ಷೇತ್ರದಲ್ಲಿ ನಾವು ಇದು ಇಷ್ಟರ ಮಟ್ಟಿಗೆ ಮಂಡ್ಯದಲ್ಲಿ ಅಭಿವೃದ್ಧಿ ಪರವಾಗಿ ಹೋಗ್ತಾ ಇದ್ದೀವಿ. ಜನಪರ ಸಮಸ್ಯೆಗೆ ರಾಜ್ಯ ಸರ್ಕಾರ ಸ್ಪಂದಿಸಿದೆ. ರಾಷ್ಟ್ರದಲ್ಲಿ ನಾವು ಘೋಷಣೆ ಮಾಡಿರ್ತಕ್ಕಂಥ ಸ್ಕೀಮ್ಗಳು ಇಡೀ ರಾಷ್ಟ್ರದ ರೈತರಿಗೆ, ಕಾರ್ಮಿಕರಿಗೆ, ದಲಿತರಿಗೆ, ಹಿಂದುಳಿದವರಿಗೆ, ರೈತರಿಗೆ ಮೇಜರಾಗಿ ಹೆಲ್ಪ್ ಆಗುವಂಥ ಯೋಜನೆಗಳನ್ನ ಕೊಟ್ಟಿದ್ದೀವಿ. ಇವೆಲ್ಲ ನೋಡಿ ನಮ್ಮ ಅಭ್ಯರ್ಥಿಗಳು ಈ ರಾಜ್ಯದಲ್ಲಿರ್ತಕ್ಕಂಥ 28 ಕ್ಷೇತ್ರದಲ್ಲಿ ಗೆಲ್ಲಿಸ್ಕೊಡ್ಬೇಕು ಅಂತ ನಾವು ಕೇಳೋದು ಎಷ್ಟು ಸಾಕು.
ಸೂಕ್ತ. ಇವರು ಅಧಿಕಾರ 26 ಜನ 27 ಜನ ಲೋಕಸಭೆಗೆ ಹೋಗಿ ಕನಿಷ್ಠ ಮೇಕೆದಾಟಿಗೆ 1,000 ಕೋಟಿ ಬಜೆಟಲ್ಲಿ ಇಟ್ಟರು ಬೊಮ್ಮಾಯಿಯವರು. ಅದಕ್ಕೆ ಒಂದು ಮಂಜೂರಾತಿ ತಗೊಳಕ್ಕಾಗಲಿಲ್ಲ. ಇವ್ರದೇ ಸರ್ಕಾರ ಕೇಂದ್ರದಲ್ಲಿದ್ದರು, ಮಂಜೂರಾತಿ ತಗೊಳ್ಳಿಲ್ಲ. ಸೊ ಕೃಷ್ಣ ಮೇಲ್ದಂಡೆ ಮತ್ತು ಮಹದಾಯಿಗೆ 5,000 ಕೋಟಿ ಕೊಡ್ತೀವಿ ಅಂತೇಳಿ ಬಜೆಟಲ್ಲಿ ಅದನ್ನೂ ಕೊಡಲಿಲ್ಲ. ಬೆಂಗಳೂರು ಅಭಿವೃದ್ಧಿಗೆ 5,000 ಕೋಟಿ ಕೊಡ್ತೀನಿ ಅಂದರೆ ಅದಕ್ಕೂ ಕೊಡಲಿಲ್ಲ. ಬರಗಾಲಕ್ಕೆ ಕೊಡ್ತೀವಿ ಅಂತೇಳಿ 18,000 ಕೋಟಿ ಬೇಡ, 1 ರೂಪಾಯಿ ಕೊಡಲಿಲ್ಲ. ಕೊನೆಗೆ ಅದಕ್ಕೂ 2,000 ನಾವು ಪ್ರತಿ 35 ಲಕ್ಷ ರೈತರಿಗೆ ಅಕೌಂಟ್ಗೆ ಹಾಕಿದ್ದೀವಿ. ಸೊ ಈ ಥರದ ಹತ್ತು ಹಲವಾರು ನ್ಯೂನತೆಗಳಿಟ್ಕೊಂಡು ಸೊ ಹಣಕಾಸಿನ ವ್ಯವಸ್ಥೆಗೆ ತಾರತಮ್ಯ ಮಾಡಿ ಯಾವುದೇ ಅಭಿವೃದ್ಧಿಗೆ ಪ್ರೋತ್ಸಾಹ ಕೊಡ್ದಲೆ ಮತ್ತು ಜನಪರವಾದಂಥ ಕಾರ್ಯಕ್ರಮಗಳನ್ನು ಕೊಡ್ದಲೆ ಸೊ ಇವತ್ತು ಬಂದು ಚುನಾವಣೆ ಭಾಷಣ ಮಾಡ್ತಾರೆ. ನನಗೇನು ನಗಬೇಕೋ ಏನು ಹೇಳಬೇಕೋ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ದಯಮಾಡಿ ತಮ್ಮ ಮೂಲಕ, ತಾವು ಬೆಂಗಳೂರಿಂದನೂ ಬಂದಿದ್ದೀರಾ, ಮಂಡ್ಯ ಮಾಧ್ಯಮದವರು ಇದ್ದೀರಾ, ನಿಮ್ಮೆಲ್ರಿಗೂ ಇವತ್ತು ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿದೆ. ನೀವು ಸಹ ಕಾರ್ಯಕ್ರಮನ ಚೆನ್ನಾಗಿ ವಿತರಣೆ ಮಾಡಿದ್ದೀರಾ. ದಯಮಾಡಿ ನಿಮ್ಮೆಲ್ರಿಗೂ ಸಹ ಧನ್ಯವಾದಗಳನ್ನ ಹೇಳಿ.
ಸರ್, ಅದಕ್ಕೆ ಅಡಿಷನಲ್ ಆಗಿ ಸರ್, ರಾಜಕೀಯ ನಿವೃತ್ತಿ ಬಗ್ಗೆನೂ ಕೂಡ ಘೋಷಣೆ ಮಾಡಿದ್ದಾರೆ ಸರ್. ಮೇಕೆದಾಟು ಅಂದ್ರೆ ಕಾವೇರಿ ವಿಚಾರವಾಗಿ ಮೇಕೆದಾಟು ಯೋಜನೆ ಆಗಲಿಲ್ಲ ಅಂತ.
ಇದು 10ನೇ ಸರಿ ಘೋಷಣೆ ಮಾಡ್ತಾರೆ.
ರೀ, ನನಗೆ ನೋಡಪ್ಪ ಬೇಜಾರು ಮಾಡ್ಕೋಬೇಡಿ. ನಾನು ಒಂದು
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.